ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಕಲ್ಯಾಗೇಟ್ನ ಜ್ಯೋತಿನಗರದ ಶಾಸಕ ಎಚ್.ಸಿ. ಬಾಲಕೃಷ್ಣರವರ ಕಚೇರಿಯಲ್ಲಿ ಮಾಗಡಿ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಹಿಂದುಳಿದ ವರ್ಗದ ಜಾತಿಗಳ ಸಂಘಟನೆಯ ಮುಖಂಡರುಗಳ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯನ್ನು ಶಾಸಕ ಎಚ್.ಸಿ. ಬಾಲಕೃಷ್ಣರವರ ನೇತೃತ್ವದಲ್ಲಿ ನಡೆಸಲಾಯಿತು.
ಭಾರತ ದೇಶದಲ್ಲಿ ಪ್ರಪ್ರಥಮವಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಮಾಡಿರ್ತಕ್ಕಂಥ ಕಾರ್ಯಕ್ರಮ ಜನಪರ ಕಾರ್ಯಕ್ರಮ. ಅದರಲ್ಲೂ ಸಹ ನಾವೇನು ಇವತ್ತು ಹಿಂದುಳಿದ ವರ್ಗದ ನೇತಾರರು ದಿವಂಗತ ದೇವರಾಜ ಅರಸು ಅವರು ಮಾಡಿರ್ತಕ್ಕಂಥ ಕಾರ್ಯಕ್ರಮ ಭಾರಿ ವ್ಯವಸ್ಥಿತವಾದಂಥ ಕಾರ್ಯಕ್ರಮ. 1978-79ರಲ್ಲಿ ಇದು ಏನು ಸ್ಟೇಟ್ಮೆಂಟ್ ಅಂತ ಒಂದು ಮಾಡೋದು, ಅದು ಮಾಡಿರ್ತಕ್ಕಂಥ ಕಾರ್ಯಕ್ರಮ ದೇವರಾಜ ಅರಸು ಅವರು. ಅದು ಮುಂದಿನ ಭಾಗವಾಗಿ ಅದನ್ನ ಅವ್ರನ್ನೇ ಪರ್ಮನೆಂಟ್ ಮಾಡಿ ಇವತ್ತು ಇಡೀ ದೇಶದಲ್ಲಿ ವ್ಯವಸ್ಥಿತವಾದಂಥ ಒಂದು ಉದ್ಯೋಗ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಿದವರು ದೇವರಾಜ ಅರಸು ಅವರು. ಅದರಿಂದ ಪ್ರತಿ ಮನೆ ಮನೆಗೂ ನಾವು ಹೇಳಿ ಈ ಕಾರ್ಯಕ್ರಮ ರೂಪಿಸಬೇಕು ಅಂತ ಕೇಳ್ತಾ ಸುರೇಶ್ ಅವರಿಗೆ ಗೆಲ್ಬೇಕು ಅಂತೇಳಿ ನಾನು ಭಾಷಣ ಮುಗಿಸಿದ್ದೆ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಈ ಸಭೆ ಸೇರಿರ್ತಕ್ಕಂಥ ಉದ್ದೇಶವನ್ನ ನೀವು ಬರ್ತಕ್ಕಂಥ ಚುನಾವಣೆಯಲ್ಲಿ ನಿಮ್ಮ ನಿಮ್ಮ ಗ್ರಾಮಗಳಲ್ಲಿ ನೀವು ಬರೀ ನಾಲ್ಕಾಣಿ ಕುಂಕುಮಕ್ಕೆ 400 ಜನ ಇದ್ಬಿಟ್ಟು ಬರೀ ದೇವರು ಮತ್ತು ಪ್ರಾಪಗಂಡವನ್ನು ಮಾಡಿ ಈ ಬಾರಿ ಮೋದಿ, ಈ ಬಾರಿ ಮೋದಿ ಅಂದ್ಕೊಂಡು ಏನೋ ಕಾರ್ಯಕ್ರಮವನ್ನು ಕೊಡದೇ ಇರೋದ್ರಿಂದ ಕೆಲವು ವಿಚಾರದಲ್ಲಿ ಹೇಳ್ತೀನಿ, ಎಲ್ಲ ಮಾಧ್ಯಮದ ಕೇಳೋದಿಲ್ಲ ನಾನು. ಯಾವ್ದನ ಟಿವಿ ಹಾಕಿ ಈ ಬಾರಿ ಮೋದಿ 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 ಅಂತಾರೆ. ಅದಕ್ಕೊಂದು ಉತ್ತರ ಕೇಳಕ್ ನಾನು ರೆಡಿ ಇದ್ದೀನಿ. ನಾನು ಆಲ್ರೆಡಿ ಮೊನ್ನೆ ಮೀಟಿಂಗಲ್ಲೇ ಹೇಳಿದೆ, ಕಾಂಗ್ರೆಸ್ ಪಕ್ಷ ಏನು ಈ ರಾಜ್ಯದಲ್ಲಿ ಸ್ಥಾಪನೆ 60 ವರ್ಷದಿಂದ ಆಳ್ತು, ಕಾಂಗ್ರೆಸ್ ಏನು ಮಾಡ್ತು ಅಂತ ಕೇಳ್ತಾರೆ ಬಿಜೆಪಿನವರು. ಅದಕ್ಕೆ ಒಂದೊಂದಾಗಿ ಹಿಂದೆ ನಾನು ಉತ್ತರ ಕೊಡಕ್ಕೆ ಇವತ್ತು ರೆಡಿ ಇದ್ದೀನಿ, ಉತ್ತರ ಕೊಡ್ತೀನಿ. ಪತ್ರಿಕೋದ್ಯಮದವರು ಕೂಡ ಇದನ್ನ ಸರಿಯಾಗಿ ಬಿತ್ತರಿಸಬೇಕು ಅಂತಲೂ ಕೂಡ ನಾನು ಕೇಳ್ಕೊತೀನಿ ತಮ್ಮಲ್ಲಿ. ಹಿಂದೆ ಕಾಂಗ್ರೆಸ್ ಪಕ್ಷ ಆಡಳಿತದಲ್ಲಿದ್ದಾಗ ರೈತರಿಗೆ ಅತಿ ಹೆಚ್ಚುವರಿ ಉಚಿತ ವಿದ್ಯುತ್ ಅನ್ನು ಕೊಟ್ಟಿದ್ದು ಕಾಂಗ್ರೆಸ್. ರೈತರಿಗೆ ಅಂದು ಪಡಿತರ ವ್ಯವಸ್ಥೆಯನ್ನ ಜಾರಿ ತಂದಿದ್ದು ಯಾರು? ಇವತ್ತು ಮೋದಿಯವರು ಹೇಳ್ತಾರೆ ಅಕ್ಕಿ ನಾನೇ ಕೊಡ್ತಿದ್ದೀನಿ ಅಕ್ಕಿ ಅಂತಾರೆ. ಇವ್ರು ಮೋದಿಯವರು ಬರೋದಕ್ಕಿಂತ ಅಕ್ಕಿ ಪಡಿತರ ವ್ಯವಸ್ಥೆ ಇತ್ತ ಇಲ್ವಾ ಸ್ವಾಮಿ? ರೈತರಿಗೆ ಭೂಮಿಯನ್ನು ಕೊಟ್ಟವ್ರು ಯಾರು?
ವೃದ್ಧಾಪ್ಯ ವೇತನವನ್ನು ಕೊಟ್ಟವರು ಯಾರು? ವಿಧವಾ ವೇತನವನ್ನು ಕೊಟ್ಟವರು ಯಾರು? ಆಶ್ರಯ ಮನೆಯನ್ನು ಕೊಟ್ಟವರು ಯಾರು? ಅಂಬೇಡ್ಕರ್ ಮನೆಯನ್ನು ಕೊಟ್ಟವರು ಯಾರು? ಇಂದಿರಾ ಆವಾಸ್ ಮನೆಯನ್ನು ಕೊಟ್ಟವರು ಯಾರು? ಇವತ್ತು ನಮ್ಮ ಜಮೀನನ್ನ ಸರ್ಕಾರ ಇರ್ಬೋದು, ಇನ್ನೊಂದಕ್ಕಿರ್ಬೋದು, ಒತ್ತುವರಿ ಮಾಡಿದಾಗ, ಅಕ್ವೇಷನ್ ಮಾಡಿದಾಗ ಒಂದಕ್ಕೆ 4 ಪಟ್ಟು ದುಡ್ಡನ್ನ ಕೊಡಬೇಕು ಅಂತ ಕಾನೂನನ್ನು ಜಾರಿಗೆ ತಂದವರು ಯಾರು? ನರೇಗಾ ಯೋಜನೆಯನ್ನ ಜಾರಿಗೆ ತಂದವರು ಯಾರು? ಇವತ್ತು ಈ ದೇಶದಲ್ಲಿ CET ವ್ಯವಸ್ಥೆಯನ್ನು ಜಾರಿಗೆ ತಂದು ಹಣವಂತರೇ ಅವತ್ತಿನ ದಿವಸ ಇಂಜಿನಿಯರ್ ಡಾಕ್ಟರ್ ಆಗ್ತಾ ಇದ್ರು. ಆದ್ರೆ ಬಡ ಮಕ್ಕಳು ಕೂಡ, ಬಡ ರೈತನ ಮಗನೂ ಕೂಡ ಇವತ್ತು ಇಂಜಿನಿಯರ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕು ಅಂದ್ರೆ CET ವ್ಯವಸ್ಥೆಯನ್ನೇ ಜಾರಿಗೆ ತಂದವರು ಯಾರು ಅಲ್ವಾ ಸ್ವಾಮಿ? ಇವತ್ತು ಹೇಳ್ತಾರೆ. ಅದ್ರ ಜೊತೆಗೆ ಈಗ ನಾವು 5 ಅಂಶದ ಕಾರ್ಯಕ್ರಮವನ್ನು ಜಾರಿಗೆ ತಂದಿದ್ದೀವಿ. ಇದೆಲ್ಲ ಬೋಗಸ್ಸು, ಚುನಾವಣೆ ನಿಲ್ಲಿಸ್ಬಿಡ್ತಾರೆ ಅಂತ ಹೇಳ್ತಾವ್ರೆ. ಚುನಾವಣೆ ಆದ್ಮೇಲೆ ನಿಲ್ಸೋರು ನಾವಲ್ಲ ಸ್ವಾಮಿ, ಕಾಂಗ್ರೆಸ್ನವರು, ಬಿಜೆಪಿನವರು. ಇದೇ ಮೋದಿಯವರು ಹೇಳ್ತಾವ್ರೆ, ಜನನ ಎಲ್ಲಾನು ದಡ್ಡರು ಮಾಡ್ತಾವ್ರೆ, ಸೋಮಾರಿಗಳು ಮಾಡ್ತಾವ್ರೆ, ಇವ್ರ ಗ್ಯಾರಂಟಿಗಳನ್ನ ನೀವು ಯಾಕೆ ಕೊಡ್ತೀರಾ ಅಂತ ಇದೇ ಮೋದಿಯವರು ಹೇಳಿದ್ದಾರೆ. ನಾವು ಸ್ವಾಮಿ ಸೋಮಾರಿಗಳು ಮಾಡ್ತಾ ಇಲ್ಲ. ಈ ಬಡ ಜನರ ಬದುಕನ್ನ ಹಸನಾಗ್ಬೇಕಾದ್ರೆ ಅವರಿಗೆ ವೃದ್ಧಾಪ್ಯ ವೇತನನೂ ಕೊಡಬೇಕು, ಪಡಿತರ ವ್ಯವಸ್ಥೆನೂ ಕೊಡಬೇಕು, ಪುಕ್ಸಟ್ಟೆ ಕರೆಂಟು ಕೊಡಬೇಕು, ಆಶ್ರಯ ಮನೆ ಕೊಡಬೇಕು, ಉಳೋನ ಭೂಮಿ ಕೊಡಬೇಕು, ಅದ್ರ ಜೊತೆಗೆ ಫ್ರೀ ಬಸ್ಸು ಕೊಟ್ಟಿದ್ದೀವಿ. ಇವತ್ತು ಹೆಣ್ಣು ಮಗಿನ ಬದುಕನ್ನ ಹಸನಾಗ್ಬೇಕಾದ್ರೆ ಇವತ್ತು ನಾವೇನಾದ್ರೂ ನಮ್ಮ ಮನೇಲಿ ಹೆಂಡತಿ ರೀ 500 ರೂಪಾಯಿ ಕೊಡ್ರಿ ಪಟ್ಟು ತಂದು ಕೊಟ್ಬಿಡ್ತೀವ ಸ್ವಾಮಿ? ಇವತ್ತು ಸರ್ಕಾರ ನಿಮ್ಗೆ 2000 ಕೊಡ್ತಾ ಇದೆ, ನಿಮ್ ಗಂಟಿನಲ್ಲಿ ನೀವು ಸಡನ್ ಆಗಿ 500 ರೂಪಾಯಿ ಕೇಳಂಗಿಲ್ಲ. ಮನೆಗೆ ಅದ್ರಲ್ಲಿ ತರಕಾರಿ ತತ್ತೀರೋ, ಮಗನ ಸ್ಕೂಲು ಕಳಿಸ್ತೀರೋ, ಹಾಲು ತಗೊಂಬತ್ತೀರೋ, ಇವತ್ತು ಹೆಲ್ಪ್ ಆಗ್ತಿಲ್ವ ಸ್ವಾಮಿ? ಮಾತೆತ್ರೆ ಬೀಜ ರಾಮ ಮಂದಿರ ತೋರ್ಸೋದು ಇವ್ರು. ಸ್ವಾಮಿ ನಿಮ್ ರಾಮ ಮಂದಿರ ಆಮೇಲೆ ದೇವ್ರು ನಮಗೂ ನಿಮ್ಮ ಒಬ್ಬರಿಗೆಲ್ಲ ರಾಮ ಮಂದಿರ ಇರೋದು, ನಾವು ದೇವ್ರ ಭಕ್ತರೇ. ಮೊದಲು ನೀವು ಸರ್ಕಾರ ಅಧಿಕಾರಕ್ಕೆ ಬಂದಿದ್ದೀರಲ್ಲ, ಏನೇನ್ ಕೊಡುಗೆಗಳನ್ನ ಬಡ ಜನಕ್ಕೆ ಕೊಟ್ಟಿದ್ದೀರ ಬನ್ನಿ ಕೆಂಪೇಗೌಡ ಬಹಿರಂಗ ಚರ್ಚೆ ಆಗ್ಲಿ, ಅವ್ರೆಲ್ಲರಿಗೂ ಉತ್ತರ ಕೊಡೋದು ನಾನು ರೆಡಿ ಇದ್ದೀನಿ. ಈಗ ನಾನು ಏನು ಹೇಳಿದೆ ಇವೆಲ್ಲನೂ ಆಲ್ರೆಡಿ ಸರ್ಕಾರ ಜಾರಿ ಕೊಟ್ಟಿರ್ತಕ್ಕಂಥದ್ದು. ಅದರಲ್ಲೂ ಕೂಡ ಹಿಂದುಳಿದ ಇನ್ನೊಂದು ಮಾತು ಹೇಳ್ತೀನಿ ನಿಮ್ಗೆ, ಏನ್ ಇವತ್ತು ಹಿಂದುಳಿದವ್ರು ಇದ್ದೀರಾ, ಇದ್ರ ಧ್ವನಿ ಕಾಂಗ್ರೆಸ್ ಮಾತ್ರ ಕೊಡೋದು ಸಾಧ್ಯ ಹೊರತು ಇನ್ಯಾವುದೇ ಪಕ್ಷದಿಂದ ಹಿಂದುಳಿದ ಧ್ವನಿ ಕೊಡೋಕೆ ಸಾಧ್ಯ ಇಲ್ಲ ಅನ್ನೋ ಮಾತನ್ನು ಇವತ್ತು ಹೇಳ್ತೀನಿ. ಮಂಜುನಾಥ್ ಬಗ್ಗೆ ಅತಿಯಾಗಿ ಆತ್ಮವಿಶ್ವಾಸ ಹೇಳಿದಾಗ ಕರೆಕ್ಟಾಗಿ ಉತ್ತರವನ್ನು ಕೊಡಿ ನೀವು. ಅದರಿಂದ ಕ್ರಿಯಾಶೀಲ ಸುರೇಶ್ ಅವ್ರನ್ನ ಮುಂಬರ್ತಕ್ಕಂಥ ದಿನಗಳಲ್ಲಿ ಪುನಃ ಪ್ರತಿಯೊಂದು ಮನೆಗೂ ಹೋಗಿ ತಾವುಗಳು ಕೇಳಿಕೊಂಡು ಅವನ್ನೆಲ್ಲ ಮನವೊಲಿಸಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕು, DK Suresh ಅವರನ್ನ ಗೆಲ್ಲಿಸಬೇಕು, ನಮ್ಮ ಬಾಲಣ್ಣವರ ಕೈಯನ್ನು ಬಲಪಡಿಸಬೇಕು. ನೆಕ್ಸ್ಟ್ ಅವ್ರು ಮಂತ್ರಿ ಆಗ್ಬೇಕು ಅಂದ್ರೆ ಮಾಗಡಿ ತಾಲೂಕಲ್ಲಿ ಹೆಚ್ಚಿನ ಲೀಡನ್ನು ನೀವು ಕೊಡಬೇಕಾಗ್ತದೆ.
ದಯವಿಟ್ಟು ಹೇಳ್ತಾ ಇದ್ದೀನಿ, ಮಾಗಡಿ ತಾಲೂಕಿನ ಹೆಚ್ಚಿನ ಲೀಡನ್ನು ಬಂದು ಕೊಟ್ಟಿದ್ದೆ ಆದ್ರೆ ಅವರು ನಮ್ಮ ಮಂತ್ರಿಗಿರಿ ಕೇಳಕ್ಕೆ ಅವಕಾಶ ಇರ್ತದೆ. ದಯವಿಟ್ಟು ಅದಕ್ಕೆ ಅವಕಾಶ ಮಾಡಿಕೊಡಿ.
ಎಚ್.ಎಂ. ರೇವಣ್ಣವರು ತಾಲೂಕಿನಲ್ಲಿ ಹಿಂದುಳಿದ ವರ್ಗಗಳು ಯಾವ ರೀತಿ ಕೆಲಸ ಮಾಡಬೇಕು ಅಂತ ಎಲ್ಲ ಜನಾಂಗದವ್ರನ್ನು ಒಂದೊಂದು ಕ್ಷೇತ್ರದಲ್ಲಿ ಬೆಳೆಸಿ ಅವರು ಇವತ್ತು ಉತ್ತಮ ಮಟ್ಟಕ್ಕೆ ಬಂದವರು ಎರಡು ಸಲ ಗೆದ್ದಿ. ಯಾಕೆಂದ್ರೆ ಮಾಗಡಿಲಿ ಹಿಂದುಳಿದ ವರ್ಗ ಐತೆ ಅಂತ ಅಂದ್ರೆ ಕುರುಬ 3,000, ಅದು ನಮ್ಮ ಅರ್ಧ ಜನ ಐತೆ ಅಂತ ಅಣ್ಣವ್ರು ಹೇಳಿದ್ರು. ಇಲ್ಲಿ ನಮ್ಮ ಭಾಗದ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಹಿಂದುಳಿದ ವರ್ಗದವರು ಅಲ್ಪಸಂಖ್ಯಾತರು ಇರ್ಬೋದು, ಆಮೇಲೆ ಐಂದ ವರ್ಗದವರೆಲ್ಲ ಸೇರಿ ಪಾರ್ಲಿಮೆಂಟ್ನ ಹಿಡಿದವ್ರೆ. ಅದು ನಿಮ್ಗೆಲ್ಲ ಸಲ್ಲಿಸ್ತಾ ಐತೆ. ಈ ಸಂದರ್ಭದಲ್ಲಿ ಏನ್ ಕೇಳ್ತಾ ಇದ್ದೀನಿ ಅಂದ್ರೆ, ರೇವಣ್ಣವರು ನೇಕಾರರು ಏನು ಅನ್ನೋದನ್ನ ಮಿನಿಸ್ಟರ್ ಆಗಿದ್ದಾಗ 1.25 ರೂಪಾಯಿ ಯೂನಿಟ್ಗೆ ನಿಮ್ಗೆಲ್ಲ ಕರೆಂಟ್ ಮಾಡಿಕೊಟ್ರು, ಇಡೀ ರಾಜ್ಯಕ್ಕಾಯ್ತು. ಅದರಲ್ಲಿ ಎಸ್ಪೆಷಲಿ ನಮ್ಮ ಕುದೂರು, ನಮ್ಮ ಮಾಗಡಿ ಎಲ್ಲ ಉರಿ ಮಿಷಿನ್ಗೆ ಎಷ್ಟು ಹೆಲ್ಪ್ ಆಯ್ತು ಅಂತಂದ್ರೆ, ನಾವು 20-20 ಸಾವಿರ ತಿಂಗ್ಳಿಗೆ ದುಡ್ಡು ಕಟ್ತಾ ಇದ್ವು, 15-20 ಸಾವಿರ, ಬರೀ 2,000 3,000 ರೂಪಾಯಿ ದುಡ್ಡು ಕಟ್ಟಂಗ್ ಮಾಡಿದ್ರು. ಅದು ಯಾರು? ಕಾಂಗ್ರೆಸ್ ಪಕ್ಷ ಬಂದ್ರೆ ಮಾತ್ರ ಹಿಂದುಳಿದ ವರ್ಗದವ್ರಿಗಾಗ್ಬೋದು, ಸಾಮಾನ್ಯರಿಗಾಗ್ಬೋದು, ಬಡವ್ರಿಗಾಗ್ಬೋದು ಮಾಡ್ಕೊಡಕ್ ಸಾಧ್ಯ. ಇದು ಕಾಂಗ್ರೆಸ್ ಪಕ್ಷ ಬಿಟ್ರೆ ಯಾವುದೇ ಕಾರಣಕ್ಕೂ ಯಾರೇನು ಮಾಡ್ಕೊಡಕ್ ಸಾಧ್ಯ ಇಲ್ಲ.
ಕಾಂಗ್ರೆಸ್ ಪಕ್ಷದ ವತಿಯಿಂದ ಈ ಒಂದು ಚಿಕ್ಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದರ ಉದ್ದೇಶ ಇವತ್ತು ಯಾವ ಒಂದು ಪಕ್ಷ ಈ ರಾಜ್ಯದಲ್ಲಿ ಹಿಂದುಳಿದ ವರ್ಗದವರಿಗೆ ಅಧಿಕಾರವನ್ನ ಕೊಟ್ಟಿರ್ತಕ್ಕಂಥ ಯಾವುದಾದ್ರೂ ಒಂದು ಪಕ್ಷ ಇದ್ರೆ ಅದು ಕಾಂಗ್ರೆಸ್ ಪಕ್ಷ. ಸನ್ಮಾನ್ಯ ದೇವರಾಜ ಅರಸೂರವರು ಪ್ರಪ್ರಥಮವಾಗಿ ಹಿಂದುಳಿದ ವರ್ಗದಿಂದ ಮುಖ್ಯಮಂತ್ರಿ ಆದಂಥವ್ರು ಈ ರಾಜ್ಯದಲ್ಲಿ. ಅವರ ಕಾರ್ಯಕ್ರಮ ಅವತ್ತು ಕೇಂದ್ರ ಸರ್ಕಾರ ಇಂದಿರಾ ಗಾಂಧಿ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿತ್ತು. ಇವತ್ತು ಏನು ಶ್ರೀಮತಿ ಇಂದಿರಾ ಗಾಂಧಿ ಅವರು ಆದೇಶವನ್ನು ಕೊಟ್ಟಿದ್ರು, ಬರೀ ಕೇವಲ ಅವರು ಕೊಟ್ಟಂತ ಕಾರ್ಯಕ್ರಮ ಹಿಂದುಳಿದವರಿಗೆ ಆಗಲಿಲ್ಲ, ಎಲ್ರಿಗೂ ಕೂಡ ಅನುಕೂಲ ಆಯಿತು. ಅದು ಉಳುವವನೇ ಭೂಮಿಯ ಒಡೆಯ. 20 ಅಂಶಗಳ ಕಾರ್ಯಕ್ರಮಗಳು ಎಲ್ಲ ಬಡವರ್ಗಗಳು ಕೂಡ ನೆಮ್ಮದಿಯಿಂದ ಜೀವನ ಮಾಡ್ತಕ್ಕಂಥ ಒಂದು ವಾತಾವರಣವನ್ನ ನಿರ್ಮಾಣ ಮಾಡಬೇಕು. ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನವನ್ನ ಯಥಾವತ್ತಾಗಿ ಈ ದೇಶದ ಕಟ್ಟಕಡೆಯ ಮನುಷ್ಯರಿಗೂ ಕೂಡ ತಲುಪಿಸ್ತಕ್ಕಂಥ ಕೆಲಸ ಆಗಬೇಕು ಅಂತ ಒಂದು ತತ್ವದಡಿ ದೇವರಾಜ ಅರಸೂರವರು ಅತ್ಯಂತ ಅದ್ಭುತವಾಗಿ ಈ ರಾಜ್ಯವನ್ನ ಸುಮಾರು 8-9 ವರ್ಷಗಳ ಕಾಲ ಈ ರಾಜ್ಯವನ್ನು ಆಳಿದ್ರು. ತದನಂತರ ಸನ್ಮಾನ್ಯ ವೀರಪ್ಪ ಮೊಯ್ಲಿಯವರು ಅತ್ಯಂತ ಚಿಕ್ಕ ಸಮಾಜ, ಬೆರಳೆಣಿಕೆಯಷ್ಟು ಈ ರಾಜ್ಯದಲ್ಲಿ ಅವರ ಜನಸಂಖ್ಯೆ. ಸನ್ಮಾನ್ಯ ವೀರಪ್ಪ ಮೊಯ್ಲಿ ಅವರು ಕೂಡ ಅಧಿಕಾರವನ್ನ ಕೊಟ್ಟಂತದ್ದು ಕೂಡ ಕಾಂಗ್ರೆಸ್ ಪಕ್ಷ. ಬಹುಶಃ ಯಾವುದೇ ಪಕ್ಷಗಳು ಇದನ್ನ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ತದನಂತರ ಸನ್ಮಾನ್ಯ ಬಂಗಾರಪ್ಪನವರು ಕೂಡ ಅವ್ರದೇ ಆದಂತಹ ಕೊಡುಗೆಯನ್ನ ಈ ರಾಜ್ಯಕ್ಕೆ ಕೊಟ್ಟರು. ಆಶ್ರಯ ಯೋಜನೆ ಇರ್ಬೋದು, ಆರಾಧನಾ ಸ್ಕೀಮ್ ಇರ್ಬೋದು, ರೈತರಿಗೆ ಉಚಿತವಾಗಿ ಕೊಡ್ತಕ್ಕಂಥ ಕರೆಂಟ್ ಇರ್ಬೋದು, ಇವೆಲ್ಲವನ್ನ ಕೊಟ್ಟಂತವರು ಸನ್ಮಾನ್ಯ ಬಂಗಾರಪ್ಪನವರು. ಇವರೆಲ್ಲರಿಗಿನ್ನ ಒಂದೇ ಹೆಜ್ಜೆ ಮುಂದೆ ಹೋಗಿ ಸನ್ಮಾನ್ಯ ಧರ್ಮಸಿಂಗ್ ಅವರು ಕೂಡ ಅಧಿಕಾರವನ್ನ ಕೊಟ್ಟಂಥದ್ದು ಕಾಂಗ್ರೆಸ್ ಪಕ್ಷ. ಇದಕ್ಕೆಲ್ಲಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಈ ರಾಜ್ಯ ಕಂಡ ಧೀಮಂತ ನಾಯಕ ಸನ್ಮಾನ್ಯ ಸಿದ್ದರಾಮಯ್ಯನವರನ್ನ ಈ ರಾಜ್ಯದ ಮುಖ್ಯಮಂತ್ರಿ ಮಾಡಿದಂಥದ್ದು ಕೂಡ ಕಾಂಗ್ರೆಸ್ ಪಕ್ಷ. ಇವತ್ತು ಬಡವರ ಧ್ವನಿಯಾಗಿ, ಅದರಲ್ಲೂ ಕೂಡ ಹೆಣ್ಣು ಮಕ್ಕಳ ಧ್ವನಿಯಾಗಿ ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯನವರ ಮತ್ತೆ DK Shivakumar ಅವರ, ಪರಮೇಶ್ವರ್ ಅವರ ನೇತೃತ್ವದಲ್ಲಿ ಇವತ್ತು ಬಡವರ ಧ್ವನಿಯಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು, ಹೆಣ್ಣು ಮಕ್ಕಳ ಧ್ವನಿಯಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು. ಇವತ್ತು ನಮ್ಮ ಅನೇಕ ಜನ ನಮ್ಮ ಮುಖಂಡರುಗಳು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳಿದ್ರು, ಅನೇಕ ಕಾರ್ಯಕ್ರಮಗಳನ್ನ ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರು ಕೊಟ್ಟಿರ್ತಕ್ಕಂಥದ್ದು. ಇವರು ಹೆಣ್ಮಗಳು ನೆಮ್ಮದಿಯಾಗಿ ಜೀವನ ಮಾಡ್ತಕ್ಕಂಥ ಒಂದು ವಾತಾವರಣ, ಅಂದ್ರೆ ಏನ್ ಸಂಪೂರ್ಣವಾಗಿ ಆಗದೇ ಇದ್ರು ಕೂಡ ಒಂದು ಕುಟುಂಬವನ್ನ ಸಾಕ್ತಕ್ಕಂಥದ್ದು, ಉಚಿತವಾಗಿ ಅಕ್ಕಿ ಕೊಡ್ತಕ್ಕಂಥದ್ದು ಇರ್ಬೋದು, 2,000 ರೂಪಾಯಿಗಳನ್ನ ಪ್ರತಿ ಮನೆ ಯಜಮಾನಿಗೆ ಕೊಡ್ತಕ್ಕಂಥ ಕಾರ್ಯಕ್ರಮ ಇರ್ಬೋದು. ಯಾರು ಕೂಡ ಇವತ್ತು ಕರೆಂಟ್ ಬಿಲ್ ಅನ್ನ ಕಟ್ತಾ ಇಲ್ಲ ಈ ರಾಜ್ಯದಲ್ಲಿ. ಸುಮಾರು 90% ಜನ ಕರೆಂಟ್ ಬಿಲ್ ಅನ್ನ ಕಟ್ತಾ ಇಲ್ಲ ಈ ರಾಜ್ಯದಲ್ಲಿ. ಅದು ಅನುಕೂಲ ಆಗ್ತಕ್ಕಂಥದ್ದೇ ಕೆಳವರ್ಗ ಮತ್ತೆ ಬಡವರ್ಗದ ಮಧ್ಯಮ ವರ್ಗದ ಜನಗಳಿಗೆ ಅನುಕೂಲ ಆಗ್ತಾ ಇರ್ತಕ್ಕಂಥದ್ದು ಇರ್ಬೋದು. ಯುವ ನಿಧಿ ಅಂತೇಳಿ ಇವತ್ತು ವಿದ್ಯಾರ್ಥಿಗಳಿಗೂ ಕೂಡ ಯಾರು ಡಿಗ್ರಿಯನ್ನ ಪಾಸ್ ಮಾಡ್ತಾರೆ 2 ವರ್ಷಗಳ ಕಾಲ 3,000 ರೂಪಾಯಿಗಳನ್ನ ಕೊಡ್ತಕ್ಕಂಥದ್ದು, ಡಿಪ್ಲೊಮಾ ಹೋಲ್ಡರ್ಸ್ಗೆ 1,500 ಕೊಡ್ತಕ್ಕಂಥದ್ದು. ಅದರ ಜೊತೆಯಲ್ಲಿ ಉಚಿತವಾಗಿ ನಮ್ಮ ಹೆಣ್ಮಕ್ಳುಗಳು ಈ ರಾಜ್ಯದಲ್ಲಿ ನಮ್ಮ ಸರ್ಕಾರಿ ಬಸ್ನಲ್ಲಿ ಎಲ್ಲಿಂದ ಎಲ್ಲಿ ಬೇಕಾದ್ರೂ ಹೋಗ್ಬೋದು. ಯಾರು ಕೂಡ ಅದೇ ಯಾರಿಗ ಅನುಕೂಲ ಆಗಿದೆ ಅಂತಂದ್ರೆ, ಇವತ್ತು ಏನು ಉದ್ಯೋಗವನ್ನ ಅರಸ್ಕೊಂಡು ಬೇರೆ ಬೇರೆ ಭಾಗದಲ್ಲಿ ವಾಸಿಸ್ತಾ ಇರ್ತಕ್ಕಂಥ ಹೆಣ್ಮಕ್ಳುಗಳು ಅವ್ರಿಗೆ ಯಾವುದೇ ಒಂದು ತೊಂದರೆ ಇಲ್ಲದಿರ್ತಕ್ಕಂಥ ರೀತಿಯಲ್ಲಿ ಎಲ್ಲಿ ಬೇಕಾದ್ರೂ ಕೂಡ ಅವ್ರ ಉದ್ಯೋಗವನ್ನ ಮಾಡ್ಬೋದು. ಅನೇಕ ಜನ ಇವತ್ತು ಬೆಂಗಳೂರಿನಲ್ಲಿ ಉದ್ಯೋಗವನ್ನ ಮಾಡ್ತಾರೆ, ಮಾಗಡಿಯಲ್ಲಿ ಕುಟುಂಬವನ್ನ ಸಾಕ್ತಾರೆ. ಅವ್ರಿಗೂ ಅಂತವ್ರಿಗೆ ಬಹಳಷ್ಟು ಅನುಕೂಲ ಆಗಿರ್ತಕ್ಕಂಥದ್ದು, ಬಡ ಹೆಣ್ಮಕ್ಳಿಗೆ, ಮಧ್ಯಮ ವರ್ಗದ ಹೆಣ್ಮಕ್ಳುಗಳಿಗೆ ಅನುಕೂಲ ಆಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ಕೊಟ್ಟಂತ ಯಾವ್ದಾದ್ರು ಒಂದು ಪಕ್ಷ ಇದ್ರೆ ಅದು ಕಾಂಗ್ರೆಸ್ ಪಕ್ಷ. ಅದರಲ್ಲಿ ಹಿಂದುಳಿದ ವರ್ಗದ ಮುಖಂಡರುಗಳು ಅನೇಕ ಈ ರಾಜ್ಯದ ಅಭಿವೃದ್ಧಿಗೆ ಕೊಡುಗೆಯನ್ನ ಕೊಟ್ಟಿರ್ತಕ್ಕಂಥದ್ದನ್ನ ಸ್ಮರಿಸ್ಕೊಳ್ತಾ, ಇವತ್ತು ಯಾವುದೇ ಒಂದು ಬೇರೆ ಪಕ್ಷದಲ್ಲಿ ಯಾವ ಹಿಂದುಳಿದ ವರ್ಗ ಇರ್ಬೋದು, ದಲಿತರು ಮುಖ್ಯಮಂತ್ರಿ ಆಗ್ಲಿಕ್ಕೆ ಈ ರಾಜ್ಯದಲ್ಲಿ ಸಾಧ್ಯ ಇಲ್ಲ. ಆದ್ರೆ ಅದೇನಾದ್ರೂ ಸಾಧ್ಯ ಇದೆ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷದಿಂದ ಮಾತ್ರ ಸಾಧ್ಯ ಇದೆ. ಅದರಿಂದ ನಮ್ಮ ಜನ ಅರ್ಥ ಮಾಡ್ಕೋಬೇಕು, ಇವತ್ತು ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸಬೇಕು.
ಇವತ್ತು ಡಿ.ಕೆ. ಸುರೇಶ್ ಅವ್ರಿಗೆ ಲೋಕಸಭಾ ಚುನಾವಣೆ 26 ನಡೀತಕ್ಕಂಥ ಚುನಾವಣೆಯಲ್ಲಿ ಡಿ.ಕೆ. ಸುರೇಶ್ ಅವರ ಕೈಯನ್ನ ಅವರನ್ನ ಬೆಂಬಲಿಸುವ ಮುಖಾಂತರ ಕಾಂಗ್ರೆಸ್ ಪಕ್ಷದ ಕೈಯನ್ನ ಬಲಪಡಿಸಬೇಕು ಅಂತಕ್ಕಂಥ ಈ ಒಂದು ವಿಚಾರವನ್ನ ಇಲ್ಲಿ ಮಾತಾಡ್ತಾ,
ನೇಕಾರಿಕೆ
ನೇಕಾರರು ಉರುಮಿಷನ್ ಮಾಲೀಕರು ಇವತ್ತು 10 HP ವರೆಗೂ ಕೂಡ ಉಚಿತವಾಗಿ ಕರೆಂಟ್ ಗಳನ್ನ ಕೊಟ್ಟಿರ್ತಕ್ಕಂಥದ್ದು, ಕರೆಂಟ್ ಅನ್ನ ಕೊಟ್ಟಿರ್ತಕ್ಕಂಥದ್ದು. ಕಿಟ್ಟಣ್ಣ ಹೇಳ್ಬೇಕು ಸ್ವಲ್ಪ, ಬಿಜೆಪಿ ಬಿಜೆಪಿ ಅಂತ ಅವರೆಲ್ಲ.
ನಾನೇ ಹೇಳ್ದಲ್ಲ ಸರ್,
ಅಲ್ಲ, ನೀವ್ ಹೇಳಿದ್ರಿ, ಅವ್ರಿಗೆ ಹೇಳ್ಬೇಕು, ಕರೆಸ್ಬೇಕು ನೀವು.
ಸಭೆ ಮಂಗಳವಾರ ಕರೆದಿದ್ದೀನಿ.
ಕಾರ್ಯಕ್ರಮ ಕೊಟ್ಟಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ, ಕೆಲವರೆಲ್ಲ ಬಿಜೆಪಿ ಬಿಜೆಪಿ ಅಂತಾರೆ. ಕಾರ್ಯಕ್ರಮದ ಪ್ರಯೋಜನವನ್ನ ಪಡ್ಕೊಂಡಿರ್ತಕ್ಕಂಥವ್ರನ್ನೇ ಈಗ ಅದನ್ನ ನೆನೆಸ್ಕೊಳ್ಳಿಲ್ಲ ಅಂತಂದ್ರೆ ಕಾರ್ಯಕ್ರಮದ ಸಫಲತೆ ಏನು ಅಂತಕ್ಕಂಥದ್ದನ್ನ ಮುಂದೆ ಆಡ್ತಕ್ಕಂಥ ನಾಯಕರ ತಲೆಗೂ ಹೋಗ್ತದೆ. ಏನ್ ಈಗ ನಾವು ಬಡವರು ಕೊಟ್ಟಂತ ಕಾರ್ಯಕ್ರಮನ ನೆನೆಸ್ಕೊಳ್ಳಿಲ್ಲ, ನಮ್ಮನ್ನ ಕೈ ಹಿಡಿಲಿಲ್ಲ ಅಂತಕ್ಕಂಥ ವಿಚಾರಗಳು ಕೂಡ ಚರ್ಚೆಗಳಾಗ್ತವೆ. ಅದರಿಂದ ದಯಮಾಡಿ ಕಿಟ್ಟಣ್ಣವರು ನೀವು ಮುಂದಾಳತ್ವವನ್ನು ತೆಗೆದುಕೊಂಡು ರೇವಣ್ಣ ಅವ್ರನ್ನ ಇಟ್ಕೊಂಡು, MP ಅವ್ರನ್ನ ಇಟ್ಕೊಂಡು ಸಿದ್ದರಾಮಯ್ಯನವ್ರ ಹತ್ರ ಹೋಗಿ ಹೋರಾಟ ಮಾಡಿ ಕೊಡ್ಸಿದಿರ ನೀವು. ಅದನ್ನ ಅದೇ ರೀತಿ ನಮ್ಮ ಪಕ್ಷ ಕೊಟ್ಟಂತ ಪಕ್ಷಕ್ಕೆ ಅದರ ಅನುಕೂಲ ಆಗ್ಬೇಕಲ್ಲ. ನಾನು ಬಂದಿದ್ದೆ, ನಾನು ನನ್ಗಿಂತ ಹೆಚ್ಚಿನದಾಗಿ ಇವತ್ತು ರೇವಣ್ಣ ಅವರು ಅದನ್ನ ಮಾಡಿದಂಥದ್ದು. ನೇರವಾಗಿ ಕಿಟ್ಟಣ್ಣಂಗೆ ಹೇಳ್ತಾರೆ, ಕಿಟ್ಟಿ ಅವ್ರು ಕರ್ಕೊಂಡೋಗಿ ರೇವಣ್ಣ ಅವರು ಸಿದ್ದರಾಮಯ್ಯ ಅವ್ರ ಹತ್ರ ಕರ್ಕೊಂಡೋಗಿ ಏಳಿಸಿ ಮಾಡಿದೀರಾ. ಈಗ ಏನಾಗ್ತದೆ ಅಂತಂದ್ರೆ ಮುಂದೆ ಏನಾದ್ರು ನಾವು ಕೆಲಸ ಮಾಡ್ಬೇಕಾದ್ರೆ ಹೋದ್ ಚುನಾವಣೆ ಅವ್ರು ಸಹಾಯ ಮಾಡಿದ್ರೆ ನಾವು ಓಟೆ ಹಾಕಿಲ್ಲ ಅಂತಕ್ಕಂಥ ಭಾವನೆ ಬರ್ತದೆ. ಅದಕ್ಕೆ ದಯಮಾಡಿ ನೀವು ಯಾರ್ಯಾರು ಇದ್ರ ಫಲಾನುಭವಿಗಳಿದ್ದಾರೆ ಅವ್ರ ಕುಟುಂಬದವರಿಗೆ ತಿಳಿಸ್ತಕ್ಕಂಥ ಕೆಲಸ ಆಗ್ಬೇಕು. ಇದು ಮಾಡಿದಂಥದ್ದು ಕಾಂಗ್ರೆಸ್ ಪಕ್ಷ, ಬಡವರ ಪರವಾಗಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ. ಅದರಿಂದ ಇದಿಷ್ಟೇ ಅಲ್ಲ, ಈ ಕ್ಷೇತ್ರದ ಅಭಿವೃದ್ಧಿ ಆಗ್ಬೇಕು. ಇದೇನು ಬರೀ ಐದವರೆಗೆ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮ ಅಲ್ಲ ಇದು. ಒಕ್ಕಲಿಗರು ಕೊಟ್ಟಿದ್ದೀವಿ ನಾವು 5 ಗ್ಯಾರಂಟಿನ, ಲಿಂಗಾಯತರಿಗೂ ಕೊಟ್ಟಿದ್ದೀವಿ 5 ಗ್ಯಾರಂಟಿನ, ಬ್ರಾಹ್ಮಣ್ಸ್ಗೂ ಕೂಡ 5 ಗ್ಯಾರಂಟಿ ಸಿಗ್ತಾ ಇದೆ, ಎಲ್ಲ ವರ್ಗದಕ್ಕೂ ಕೂಡ ಸಿಗ್ತಾ ಇದೆ. ಇದು ಕೇವಲ ಬಡವರಿಗೆ ಹಿಂದುಳಿದವರಿಗೆ ಸಿಗ್ತಾ ಇರ್ತಕ್ಕಂಥ ಗ್ಯಾರಂಟಿ ಅಲ್ಲ. ಆದ್ರೆ ಕೊಟ್ಟಿರ್ತಕ್ಕಂಥ ನೇತಾರ ಯಾರು? ಹಿಂದುಳಿದವರು. ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಈ ರಾಜ್ಯಕ್ಕೆ ತಮ್ಮದೇ ಆದಂತಹ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಸ್ಮರಿಸ್ಕೊಳ್ತಾ, ತಾವೆಲ್ಲರೂ ಕೂಡ ಅಹಿಂದ ವರ್ಗ ಏನಿದೆ ಅದು ಕಾಂಗ್ರೆಸ್ ಅನ್ನ ಬೆಂಬಲಿಸಬೇಕು. ಇವತ್ತು ಕಾಂಗ್ರೆಸ್ನಿಂದ ಅನೇಕ ಪ್ರಯೋಜನಗಳು, ಅನುಕೂಲಗಳು ಕೂಡ ಎಲ್ರಿಗೂ ಆಗ್ತಾ ಇದೆ. ಅದನ್ನ ದಯಮಾಡಿ ತಮ್ಮಲ್ಲಿ ಮನವಿಯನ್ನ ಮಾಡಿ ಎಲ್ರಿಗೂ ನೀವೆಲ್ಲ ಒಂದು ಪ್ರಚಾರವನ್ನ ಮಾಡ್ತಕ್ಕಂಥ ಕೆಲಸ ಆಗ್ಬೇಕು ಅಂತಕ್ಕಂಥದ್ದನ್ನ ಹೇಳ್ತಾ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.